ಬಂದ್ಕೊಳ್ಳಿ, ಇಲ್ಲಿಂದ ಎಂಟ್ರಾದ ಕೂಡಲೇ ದೊಡ್ಡ ಕಾಡಿಗೆ ಹೊಕ್ಕಂಗಾಯ್ತಂತೆ.
ಓಕೆ.
ಯಾಕೆಂದರೆ ಫುಲ್ಲು ಮರ ಇದ್ರ ಚಪ್ರ, ಹಣ್ಣಿಂದು ಬಾಳೆಕೊನೆ, ಆ ಹಣ್ಣುಗಳು ಬೇರೆ ಬೇರೆ ಹಣ್ಣಿಂದೆಲ್ಲ ಹಾಕಿ ಒಳಗೆ ಬಂದರೆ ದೊಡ್ಡ ತೋಟದೊಳಗೆ ಬಂದು ಹಂಗಾಯ್ತು ಅಂತ ಬರೀತಾರೆ ನೆನಪಿನ ದೋಣಿಲಿ. ನಿಮ್ಮ ಕುಪ್ಪಳಿನಲ್ಲಿ ಒಂದು ಮಂಟಪದ್ದು, ಇಲ್ಲಿ ದೇವಂಗಿ ಮನೆದು ಮಂಟಪ ಅಲ್ಲಿ ಕುಪ್ಪಳಿನಲ್ಲಿ ಕೊಟ್ಟಿದ್ದೀವಿ, ಅಲ್ಲಿ ಮ್ಯೂಸಿಯಮಲ್ಲಿದೆ.
ಓ,
ಆ ಮಂಟಪ ಇಲ್ಲಿ ದೇವಂಗಿ ಮನೇಲಿ ಪರ್ಮನೆಂಟಾಗಿರೋ. ಯಾಕಂದ್ರೆ ದೇವಂಗಿ ಮನೇಲಿ ಸುಮಾರು ಜನ ಹೆಣ್ಮಕ್ಳು, ಒಬ್ರದೆಲ್ಲ ಒಬ್ಬರು ನಡೆಯೋರು. ಆ ಮದುವೆ ಮನೆಗೆ ಜೋಡಿಸೋರು ಮಂಟಪನ ತೆಗೆದು ಬದಿಗಿಡೋರು, ಮತ್ತು ಇನ್ನೊಂದು ಮದುವೆ ಬಂದ್ಕೊಂಡು ಮತ್ತೆಲ್ಲ ಜೋಡಿಸೋರು, ಅದನ್ನ ಇಡೋರು, ಮದುವೆ ಮಾಡೋರು.
ಬನ್ನಿ.
ಆ ಥರ ಆಗ್ತಾಯಿತ್ತು.
ಇಲ್ಲಿದ್ದಿದ್ದು ಮಂಟಪ
ಇಲ್ಲೇ ಮಂಟಪ ಮಾಡೋರು. ತುಂಬ ಪಂಚಾಯತಿಗಳು ನೋಡೋದು. ಈ ಊರಲ್ಲಿ ಏನಾದ್ರು ಜಗಳ ಆಗೋದು, ನೀರಿನ ಜಗಳ, ಗದ್ದೆ ಜಗಳ, ಡಿವೈಡ್ ಆಗ್ಬೇಕಾದ್ರೆ ಜಗಳಗಳು, ಆ ಥರದ ಜಗಳಕ್ಕೆಲ್ಲ ತುಂಬ ಇಲ್ಲಿ ಪಂಚಾಯತಿ ನಡೆಯೋದು. ಇದೆಲ್ಲ ಹಿಂದಿನ ಇವು ಎಲ್ಲ ಈಗ ಸ್ಟೋರ್ ಮಾಡೋದು ಈ ಥರದ್ದು ಇವೆಲ್ಲ ಈಗ
ಈ ರೀತಿನಾ?
ಅದ್ರೊಳಗೆ ಏನೋ ಬರ್ತಿತ್ತಂತಲ್ಲ
ಮಾಡೋದು.
ಓ, ನಾವು ಬ್ಯಾರ್ಲೆಲ್ಲ ಇದೇ ರೀತಿ ಕಾನ್ಸೆಪ್ಟ್
ಚಿಕ್ಕ
ಬ್ಯಾರೆಲ್ ಅವಾಗೆಲ್ಲ ಹಿಂದೆ ಬ್ಯಾರೆಲ್ ಬರೋದಲ್ಲ.
ಇದ್ದಿದ್ದು. ಮಣ್ಣಲ್ಲೂ ಟೈಲ್ಸ್ ಮಾಡವ್ರಾ?
ಆಗಿನ ಕಾಲದಲ್ಲಿ ಮಾಡೋರು ನೋಡಿ. ಇದು ಈ ಹೆಂಚಿನ ಕಾರ್ಖಾನೆಗಳಲ್ಲೇ ಮಾಡೋರಂತೆ.
ಓಕೆ.
ಈ ಹೆಂಚು ಮಾಡ್ತಾಯಿದ್ರಲ್ಲ, ಆ ಹೆಂಚಿನ ಕಾರ್ಖಾನೆಯಲ್ಲೇ ಈ ಥರ ಟೈಲ್ಸ್ ಮಾಡೋರು ನೋಡಿ.
ಓಕೆ,
ಇದೊಂದು ಗಡಿಯಾರ ಭಾಳ ಹಳೇದು.
ಯಾವುದು ಸರ್?
ಈ ಗಡಿಯಾರ ಇದೆಯಲ್ಲ,
ಮೇಲ್ಗಡೆ
ಸೆಕೆ ಆಗಲ್ವಾ? ಇಷ್ಟು ಹತ್ರ ಇದೆಯಲ್ಲ, ಹೇಗೆ ಏನು?
ಇಲ್ಲ, ಇದು ನಿಮಗೆ ಬೇಸಿಗೆಲೆ ಒಂಥರ ಸೀಸನ್ ಪ್ರೂಫ್ ಇದ್ದಾಗ ಒಂಥರ ಆಯಾ ಸೀಸನ್ ಸರಿಯಾಗಿ ಮಳೆಗಾಲದಲ್ಲಿ ಬೆಚ್ಚಗಿರುತ್ತೆ,
ಮರದ ಸೀಲಿಂಗಲ್ಲ,
ಹಾಂ.
ಬೇಸಿಗೆಲಿ ಹಿಂಗೆ ತಣ್ಣಗೆ ಆಗುತ್ತೆ, ಆ ಥರ ಇದು.
ಮಲೆನಾಡ ಸೊಬಗಿನ ಇಂಗ್ಲಾದಿ ತೊಟ್ಟಿ ಮನೆಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ.
ಅಡಿಕೆ ಸುಲಿಯೋದು ಅವಾಗೆಲ್ಲ, ಅಡಿಕೆ ಒಣಗ್ಸೋಕೆ ತಟ್ಟಿಗಳು ಮಾಡೋದು ಎಲ್ಲ ಕುತ್ಕೊಂಡ್ಬಿಡೋರು ಇಲ್ಲಿ. ತಟ್ಟಿಗಳು ಮಾಡೋದು ಆ ಥರದ್ದೆಲ್ಲ ಕೆಲಸ ಮಾಡೋರು ಮಳೆಗಾಲದಲ್ಲಿ. ಆಮೇಲೆ ಭತ್ತ ಗಿತ್ತ ಸ್ಟೋರ್ ಮಾಡೋದು. ಈ ಮುಂಚಿನ ಹಳೆ ಎಂಟ್ರೆನ್ಸ್ ಇದು.
ಓ, ಈ ಕಡೆಯಿಂದ ಎಂಟ್ರಿ ಇತ್ತ ಮನೆ ಒಳಗಡೆ?
ಇದು ಹೀಗೆ ಎಂಟ್ರಿ ಆಗಿ ಹೀಗೆ ಬರಬೇಕಿತ್ತು. ಈಗ ಈ ಥರ ಬಂದು ಇಲ್ಲಿ ಮನೆಗೆ ಹೋಗುತ್ತೆ. ಹೇಮಾವತಿಯವ್ರ ಮದುವೆ ಇಲ್ಲಿ 37ನೇ ಇಸ್ವಿಲಿ ಇಲ್ಲೇ ಆಗಿದ್ದು.
ಎಲ್ಲಿ ಬನ್ನಿ ನೋಡೋಣ.
ಇದೇ ಜಾಗದಲ್ಲಿ ಅವಾಗೆಲ್ಲ ಸುಮಾರು ಮದುವೆಗಳು ನಡೆದಾಗೆಲ್ಲ ಇಲ್ಲೇ ಮಾಡೋರು. ಆ ಕಡೆ ಸೈಡು ಊಟಗಳೆಲ್ಲ ಆ ಕಡೆ ಆಗೋದು. ಇಲ್ಲಿ ಎಲ್ಲ ಕೂತ್ಕೊಳ್ಳೋಕೆ ಇಲ್ಲೇ ಮಾಡ್ತಿದ್ರು ಮದುವೆ.
ಓ, ಇಲ್ಲೇ ಚಪ್ರ ಎಲ್ಲ ಹಾಕಿದ್ದ.
ಇದೆಲ್ಲ ಚಪ್ರ ಹಾಕ್ಬಿಟ್ಟು ನೀವು ನೆನಪಿನ ದೋಣಿ ಓದಬೇಕು. ಒಳಗಡೆ ಬಂದ್ಕೊಳ್ಳಿ, ಇಲ್ಲಿಂದ ಎಂಟ್ರಾದ ಕೂಡಲೇ ದೊಡ್ಡ ಕಾಡಿಗೆ ಹೊಕ್ಕಂಗಾಯ್ತಂತೆ.
ಓಕೆ
ಯಾಕೆಂದರೆ ಫುಲ್ಲು ಮರ ಇದ್ರ ಚಪ್ರ, ಹಣ್ಣಿಂದು ಬಾಳೆಕೊನೆ, ಆ ಹಣ್ಣುಗಳು ಬೇರೆ ಬೇರೆ ಹಣ್ಣಿಂದೆಲ್ಲ ಹಾಕಿ ಒಳಗೆ ಬಂದರೆ ದೊಡ್ಡ ತೋಟದೊಳಗೆ ಬಂದು ಹಂಗಾಯ್ತು ಅಂತ ಬರೀತಾರೆ ನೆನಪಿನ ದೋಣಿಲಿ. ಹಾಂ, ಇದು ಓಪನ್ನೇ, ಇದು ಓಪನ್ನೇ.
ಓಕೆ, ಇಲ್ಲಿ ಬೇಸಿಗೆಲಿ ಏನಾದರೂ ಹಾಕೋಬೋದು ಅನ್ಸುತ್ತಲ್ಲ, ಹಿಂಗೆ ಚಪ್ರ ಎಲ್ಲ.
ಈಗ ಈಗ ಇವ್ರ ಈಗ ಬಿಟ್ಟಿದ್ದಾರೆ. ನಾವೆಲ್ಲ ಚಪ್ರ ಅಡಿಕೆ ಎಲ್ಲ ಬೇಯಿಸಿದ್ರೆ ಇದ್ರ ಮೇಲೆ ಹಾಕ್ತಾಯಿದ್ರು. ಅಡಿಕೆ ಬೇಯಿಸಿದ ಮೇಲೆ ಒಣಗಕ್ಕೆ ಡ್ರೈಯಿಂಗ್ ಯಾರ್ಡು ಮೇಲ್ಗಡೆ ಎಲ್ಲ ಒಣಗ್ಸೋದಕ್ಕೆ ನಾವು ಚಪ್ರ ಹಾಕಿರ್ತಿದ್ದು.
ಓ, ಹಾಗೆ ಕುವೆಂಪು ಅವರ ಮದುವೆಲಿ ಇಲ್ಲೇ ಚಪ್ರ ಎಲ್ಲ ಹಾಕಿದ್ದು ಕಂಪ್ಲೀಟು.
ಹಾಂ, ಇಲ್ಲೆಲ್ಲ ಚಪ್ರ ಆಯಿತು. ಇದಿಷ್ಟು ಚಪ್ರ, ಇದು ಇಷ್ಟು ಫುಲ್ ಚಪ್ರ ಹಾಕಿದ್ರಂತೆ. ಆವಾಗ ಚಪ್ರ ಹಾಕ್ಬಿಟ್ರೆ ಒಳ್ಳೆ ಕೂಲಾಗಿರುತ್ತೆ. ಸೊ ಇಲ್ಲೇ ಮದುವೆ ಮಂಟಪ. ಸೊ ಇಲ್ಲೆಲ್ಲ ಕೂತ್ಕೊಳ್ಳೋಕ್ಕೆ.
ಓಕೆ, ಹೆಣ್ಣೋಡ ಶಾಸ್ತ್ರ ಎಲ್ಲ ಹೇಗೆ ನಡೀತು ಕುವೆಂಪು ಅವ್ರ ಮದುವೆದು?
ಕುವೆಂಪುದು ಮದುವೆದು ನಮ್ಮ ತಂದೆ ಮದುವೆಗೆ ಆಗುತ್ತೆ. ಕೊಪ್ಪ ಹತ್ರ ನಮ್ಮ ತಾಯಿ ಮನೆ, ಮರಿತೋಟ್ಲು ಅಂತ.
ಓಕೆ, ಒಂದು ನಿಮಿಷ.
ಇಲ್ಲಿ ತಾಳಿ ಕಟ್ಟಿದೆಯಲ್ಲಿ ಯಾವ ಸ್ಥಳ?
ಇದು ಅವಾಗ ಇಲ್ಲಿ ಮಂಟಪ ಹಾಕೋರು. ನಿಮ್ಮ ಕುಪ್ಪಳಿನಲ್ಲಿ ಒಂದು ಮಂಟಪದ್ದು, ಇಲ್ಲಿ ದೇವಂಗಿ ಮನೆದು ಮಂಟಪ ಅಲ್ಲಿ ಕುಪ್ಪಳಿನಲ್ಲಿ ಕೊಟ್ಟಿದ್ದೀವಿ, ಅಲ್ಲಿ ಮ್ಯೂಸಿಯಮಲ್ಲಿದೆ.
ಹೋ,
ಆ ಮಂಟಪ ಇಲ್ಲಿ ದೇವಂಗಿ ಮನೇಲಿ ಪರ್ಮನೆಂಟಾಗಿರೋ, ಯಾಕಂದ್ರೆ ದೇವಂಗಿ ಮನೇಲಿ ಸುಮಾರು ಜನ ಹೆಣ್ಮಕ್ಳು, ಒಬ್ರದೆಲ್ಲ ಒಬ್ಬರು ನಡೆಯೋರು. ಆ ಮದುವೆ ಮನೆಗೆ ಜೋಡಿಸೋರು ಮಂಟಪನ ತೆಗೆದು ಬದಿಗಿಡೋರು, ಮತ್ತು ಇನ್ನೊಂದು ಮದುವೆ ಬಂದ್ಕೊಂಡು ಮತ್ತೆಲ್ಲ ಜೋಡಿಸೋರು, ಅದನ್ನ ಇಡೋರು, ಮದುವೆ ಮಾಡೋರು.
ಬನ್ನಿ.
ಆ ಥರ ಆಗ್ತಾಯಿತ್ತು.
ಇಲ್ಲಿದ್ದಿದ್ದು ಮಂಟಪ.
ಇಲ್ಲಿ ಇಲ್ಲೇ ಮಂಟಪ ಮಾಡೋರು, ಅಲ್ಲಿಂದ ಅಲ್ಲಿವರೆಗೆ ಇರೋದು.
ಅಂದಾಜು ಎಷ್ಟು ಜನ ಸೇರಿದ್ರು? ಯಾವ ರೀತಿ ಮದ್ವೆ ಆಯ್ತು? ಮಲೆನಾಡಲ್ಲಿ ಒಂದು ಗೌಡ್ರ ಮನೆತನದ ಮದ್ವೆ ಆಗುತ್ತೆ ಅಂತ ಅದ್ದೂರಿ ವೈಭವ ಹೇಗಿತ್ತು?
ಅವಾಗ ಏನಾಗಿದೆ, ಇಲ್ಲೆಲ್ಲ ತುಂಬ ಜನ ಒಕ್ಕಲುಗಳು, ಆಳುಗಳು ಭಾಳ ಜನ ಇದ್ದರು. ನಮ್ಮದು ಸಿಕ್ಕಾಪಟ್ಟೆ ಜಮೀನು. ಅವಾಗೆಲ್ಲ ಟೆನೆಂಟ್ಸು ಈ ಭೂಮಿ ಮಾಡೋಕ್ಕೆಲ್ಲ. ಆಗಾಗ ಏನಾಗೋದು, ಇದನ್ನೆಲ್ಲ ಚಪ್ರ ಹಾಕೋಕ್ಕೆ ಎಲ್ಲ ಒಕ್ಕಲುಗಳು ಬಂದ್ಬಿಡೋರು. ಬಂದ್ಬಿಟ್ಟು ಚಪ್ರ ಹಾಕೋದು, ಇದು ಅಲ್ಲಿಂದ ಹಸಿರು ತೋರಣಗಳು ಎಲ್ಲ ಅವರುಗಳೇ ಎಲ್ಲ ಮಾಡೋರು. ಮಾಡಿ ಅವಾಗೆಲ್ಲ ಏನು 700-800 ಜನನೇ ಆಗಿದ್ರು ಏನಪ್ಪ. ಮಧ್ಯರಾತ್ರಿಗೆಲ್ಲ ಬರೋರು. ಅವಾಗೆಲ್ಲ ಎಲ್ಲ ಸುತ್ತಮುತ್ತಲವರೆಲ್ಲ ಬಂದು ಚಪ್ರ ಹಾಕಿ ಮದುವೆಗೆ ಅಟೆಂಡ್ ಮಾಡೋರೆಲ್ಲ. ತುಂಬ ಜನ ಮದುವೆ ಮಾಡೋರು.
ಅಡ್ಗೆಗೆ ಏನೇನು ವೆರೈಟಿ ಮಾಡಿದ್ರು?
ಅದು ಏನು ಮಾಡಿದ್ರು ನಮಗೂ ಗೊತ್ತಿಲ್ಲ, ಯಾಕಂದರೆ ನಾನೇ ಹುಟ್ಟಿರ್ಲಿಲ್ಲಲ್ಲ.
ಅಲ್ಲ, ನಿಮ್ಮ ತಂದೆಯವ್ರು ಹೇಳ್ತಾ ಇದ್ದಿದ್ ಕತೆ?
ತಂದೆಯವರು 63ರಲ್ಲೇ ತಿರೋಗ್ಬಿಟ್ರು. ಅವ್ರು ಇದ್ದಿದ್ರೆ ನಾವು ಈ ಕಥೆ ಎಲ್ಲ ಕೇಳ್ಬೋದಿತ್ತು. ನಾವು చాలా ಚಿಕ್ಕ ಹುಡುಗರು ಹಾಸ್ಟೆಲ್ ಇದ್ದಾಗಲೇ ತಿರೋಗ್ಬಿಟ್ರು.
ಈ ಕುವೆಂಪು ಅವ್ರನ್ನ ಕೇಳಲಿಲ್ವಾ ನಿಮ್ಮ ಮಾವನವ್ರನ್ನ?
ಹಾಗಾಗಿ ನಮ್ಮ ಅಮ್ಮನ ಕೇಳ್ಬೋದಿತ್ತು. ನಮ್ಮ ಅಮ್ಮ ಇತ್ತೀಚೆಗೆ ತೀರೋಗಿದ್ದು, ಬಟ್ ಆತ ತಲೆ ಒಳಗೆ ಬರಲಿಲ್ಲ. ಅವ್ರಿಗೆ ಏನೇನು ಅಂತೆಲ್ಲ ಡೀಟೇಲ್ ನಾವು ಕೇಳಿ ಬರೆದಿಟ್ಕೊಬೋದಿತ್ತು, ಅದನ್ನು ಕೇಳಲಿಲ್ಲ ಅವಾಗ, ಏನೇನು ಮಾಡಿದ್ರಿ ಏನು ಅಂತ.
ಓಕೆ.
ಅವ್ರಿಗೆ ಮೆಮೊರಿನೂ ಚೆನ್ನಾಗಿತ್ತು, ಕೇಳ್ಬೋದಿತ್ತು ಅವಾಗ, ಕೇಳಲಿಲ್ಲ ನಾವು ಅವಾಗ. ಇದು ಚೌಕಿ ಮನೆ.
ಚೌಕಿ ಮನೆ.
ಚೌಕಿ ಮನೆ ಸುತ್ತಲೂ ಮನೆ ಪ್ರಾಂಗಣ ಬರುತ್ತೆ, ಮಧ್ಯದಲ್ಲಿ ವಾಸದ ಮನೆ.
ಓಕೆ. ಇವಾಗ ಹೊರಗಡೆ ನೋಡಿನೇ ನಮಗೆ ಸುಸ್ತಾಗೈತಿ, ಇನ್ನು ಒಳಗಡೆ ಯಾವ ರೀತಿ?
ಸೊ ಇದು ಒಳಗಡೆ ಎಲ್ಲ ಲಿವಿಂಗು ನಿಮಗೆ ಇಲ್ಲಿದು. ಇಲ್ಲಿ ಆಮೇಲೆ ತುಂಬ ಪಂಚಾಯತಿಗಳು ನೋಡೋದು. ಈ ಊರಲ್ಲಿ ಏನಾದ್ರು ಜಗಳ ಆಗೋದು, ನೀರಿನ ಜಗಳ, ಗದ್ದೆ ಜಗಳ, ಡಿವೈಡ್ ಆಗ್ಬೇಕಾದ್ರೆ ಜಗಳಗಳು, ಆ ಥರದ ಜಗಳಕ್ಕೆಲ್ಲ ತುಂಬ ಇಲ್ಲಿ ಪಂಚಾಯತಿ ನಡೆಯೋದು. ಎಲ್ಲ ಬಂದು ಇಲ್ಲಿ ಕೂತ್ಕೊಂಡವರು, ಇಲ್ಲೇ ಪಂಚಾಯತಿ ನಡೆಯೋದು ಅವಾಗೆಲ್ಲ.
ಹ್ಮ್ ಹ್ಮ್. ಓ ಹೌದಾ? ಓಕೆ.
ತುಂಬ ಪಂಚಾಯತಿ ನಡೀತಿತ್ತು.
ಇವ್ರು ಯಾರು?
ಇದು ವಿನಯದ ಅಕ್ಕ, ಇವಳು ಕಳಸ ಹತ್ರ
ಓ ನಮಸ್ತೆ.
ಇವರು ದೊಡ್ಡಪ್ಪನ ಮಗನ ಮಗಳು.
ಇರೋದು.
ಓ ಓಕೆ,
ನಮ್ಮಜ್ಜ ಇವ್ರ ತಂದೆ ಎಲ್ಲ ಅಣ್ಣ ತಮ್ಮ.
ಬನ್ನಿ. ಓ, ಏನಾದ್ರು ಚೇಂಜಸ್ ಮಾಡಿದ್ರಾ ಅಥವಾ ಅವಾಗ್ಲಿಂದ ಇದೇ ರೀತಿ ಇರೋದಾ?
ಇಲ್ಲ, ಎಲ್ಲ ಹೀಗೆ ಇದೆ.
ಇದೆಲ್ಲ ಇದೆ ಸ್ವಲ್ಪ.
ಇದು ವಿನಯ್ ಮಕ್ಕಳು, ಇದು ವಿನಯ್ ಅಮ್ಮ.
ಇವರಿಬ್ಬರು ನನ್ನ ಮಕ್ಕಳು.
ಓಕೆ, ಏನು ಮಾಡ್ಕೊಂಡಿರೋದು?
ಇವನು ಇಂಜಿನಿಯರಿಂಗ್ ಮುಗಿಸಿ ಬೆಂಗಳೂರಲ್ಲಿ ಕೆಲಸ ಮಾಡ್ತಿದ್ದಾನೆ.
ಹಾಂ.
ಅವನು ಓದ್ತಾ PUC ಓದ್ತಾ ಇದ್ದಾನೆ ಈಗ.
ಅವ್ನು ಹೋಗ್ಬೇಕಿನ್ನು.
ಓ ಹೌದಾ? ಹ್ಞೂ ಹ್ಞೂ.
ಏನೇನು ಇಂಜಿನಿಯರ್ ಆಗೋಣ, ಡಾಕ್ಟ್ರ್ ಆಗೋಣ.
ಸರ್, ಇಲ್ಲಿ ಮೇಲೆಲ್ಲ ನೋಡ್ತಾ ಇದ್ದೀವಲ್ಲ, ಈ ಮರದೆಲ್ಲ ಡಿಸೈನ್, ಇದು ಅವಾಗ್ಲಿಂದ ಹೀಗೇನೆ ಇದೆ?
ಹಾಂ, ಅದೇ ಆಗಿಂದ ಇದೆ.
ಓಕೆ.
ಇದೆಲ್ಲ ಮನೆ ಏನು ಚೇಂಜ್ ಆಗಿಲ್ಲ, ಅವಾಗಿಂದ ಇದೇ ಥರನೇ ಇದೆ.
ಇದೆಲ್ಲ ಆಗಿದೆ. ಆ ಕಿಟಿಕೆ ಸ್ವಲ್ಪ ಎಲ್ಲ ಮರದ ಕಿಟಿಕೆ ಇದ್ದು
ಆ್ಯಕ್ಚುಲಿ ಈ ಥರ ದಪ್ಪ.
ಹ್ಮ್.
ಅದೆಲ್ಲ ಗ್ಲಾಸ್ ಬೆಳಕು ಬರೋದಿಲ್ಲ ಒಳಗಡೆ.
ಇಲ್ಲಿ ನೋಡ್ತೀವಲ್ಲ, ಈ ಕಲ್ಲು ಹಾಸಿಗೆ ಇದೆಲ್ಲ ಮುಂಚೆನೆ ಇತ್ತ ಕೂರೋದಕ್ ಮಾಡ್ತಾ ಇದ್ದಿದ್ದು?
ಮುಂಚೆಯಿಂದನೇ ಇತ್ತು ಕೂರಕ್ಕೆ ಎಲ್ಲ ಎಲ್ಲ ಮುಂಚೆ ಎಲ್ಲ ಕೂತ್ಕೊಳ್ಳೋಕ್ಕೆ ಇಲ್ಲೇ ಪಂಚಾಯತಿ ನಡೆಯೋದು, ಎಲ್ಲ ಕೂತ್ಕೊಳೋರು.
ಓ, ಸೋಫಾ ಸ್ಟೈಲು.
ಆಚೆ ಈಚೆ ಸವಾಲು, ಪಾಟಿ ಸವಾಲೆಲ್ಲ ಹೇಳೋಕ್ಕೆ ಕೋರ್ಟ್ಗಳ ಥರ ಅವಾಗೆಲ್ಲ ನಮ್ಮ ತಂದೆ ನಮ್ಮ ದೊಡ್ಡಪ್ಪ ಕೂತ್ಕೊಂಡೆಲ್ಲ ಪಂಚಾಯತಿ ಮಾಡೋರು, ಇಲ್ಲೂ ಎಲ್ಲ ಕೂತ್ಕೊಳ್ಳೋರು, ನಡೀತಾ ಇತ್ತು ಅವಾಗೆಲ್ಲ.
ಸರ್, ಇವ್ರು ಯಾರು ಎಲ್ಲ ಪರಿಚಯ ಮಾಡ್ಕೊಡಿ.
ಈಗ ನಮ್ಮ ದೊಡ್ಡಪ್ಪ ಇದ್ದರು, ದೇವಂಗಿ ವೆಂಕಟೇಗೌಡರು ಅಂತ, ಅವ್ರ ಮಗ ರಾಮಮೋಹನ್ ಅಂತಿದ್ರು. ರಾಮಮೋಹನ್ ಅವ್ರ ವೈಫ್ ಇವರು ಸೀತಮ್ಮ ಅಂತ.
ನಮಸ್ತೆ ಮ್ಯಾಮ್.
ಇವರು ಸೋಮವಾರಪೇಟೆಯವರು ಇವರು.
ಓ, ಮಡಿಕೇರಿಯವರು.
ಮಡಿಕೇರಿ ಸೋಮವಾರಪೇಟೆಯಿಂದ ಮದುವೆಯಾಗಿ ಇವ್ರದ್ದು 63ರಲ್ಲಿ ಮದುವೆ ಆಗಿದ್ದು. ಆವಾಗ ಬಂದು ಇಲ್ಲಿ ಸೆಟ್ಲ್ ಆಗಿದ್ದಾರೆ. ಅವ್ರ ದೊಡ್ಡ ಮಗಳು, ಇವನು ಎರಡನೇವನು, ಇನ್ನೊಬ್ಬಿದ್ದಾನೆ. ಇವನ ಮಕ್ಕಳು ಇವರಿಬ್ಬರು.
ಓಕೆ, ಅಂದ್ರೆ ಒಂದ್ ರೀತಿ ತುಂಬ ಕುಟುಂಬ ಇಲ್ಲಿ ಇವಾಗ.
ಹಾಂ, ಇಲ್ಲಿ ಇವರು ಒಂದು ಫ್ಯಾಮಿಲಿ ಇದ್ದಾರೆ ಇಲ್ಲಿ. ಇವಳು ಕಳಸದ ಹತ್ರ ಇವಳು ಮನೆ ಇರೋದು, ಬಂದಿದ್ದಾಳೆ ಈಗ ರಜಾ ಅಲ್ಲ, ಈಗ ಬಂದಿದ್ದಾಳೆ.
ಹ್ಮ್ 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 ಓಕೆ, ಇದು ಗೋಡೆ ಎಲ್ಲ ಕಾಂಕ್ರೀಟ್ ಅಥವಾ ಅದೇ ಮಣ್ಣಿಂದೆ?
ಇಲ್ಲ, ಅವಾಗಿನ ಮಣ್ಣಿನ ಗೋಡೆಗಳು ನೋಡಿ ಇಷ್ಟಿಷ್ಟು ದಪ್ಪ ಇದ್ದಾವೆ. ಅವಾಗಿನ ಕಾಲದ್ದು ಮಣ್ಣಿನ ಗೋಡೆಗಳಿವೆಲ್ಲ.
ಓಕೆ, ಡೋರ್ ಸಿಸ್ಟಮ್ ಇದು ಚೇಂಜ್ ಮಾಡಿದ್ರೆ ಇದೇ ರೀತಿ ಚೇಂಜ್ ಆಗಿದೆಯಾ?
ಇದೆಲ್ಲ ಚೇಂಜ್ ಆಗಿರೋದು, ಸ್ವಲ್ಪ ಚೇಂಜ್ ಆಗಿದೆ. ಹಾಂ, ಇವೆಲ್ಲ ಇದು ನಮ್ಮ ತಂದೆ ಅಣ್ಣ, ನಮ್ಮ ದೊಡ್ಡಪ್ಪ, ಇವರು ಮೊಮ್ಮಗ ಇವನು.
ಈ ಫೋಟೋಸ್ ನೋಡ್ತೀವಲ್ಲ, ಇದ್ಯಾರು ಸರ್? ಹ್ಮ್ ಹ್ಮ್ ಹ್ಮ್
ಸೊ ನಮ್ಮ ಅಮ್ಮನ ಅಕ್ಕ ಇವರು, ವೆಂಕಟೇಗೌಡರ ಹೆಂಡತಿ, ನಮ್ಮ ದೊಡ್ಡಮ್ಮ ದೊಡ್ಡಪ್ಪ.
ಹ್ಮ್ ಹ್ಮ್ ಓಕೆ, ಇದು ಒಳಗಡೆ ಎಂಟ್ರಿ ಆದ ತಕ್ಷಣ ಇಲ್ಲಿ ಕೆಳಗಡೆ ಏನ್ ನೋಡ್ತೀವಲ್ಲ, ಗಾರೆ ಇದೆ ಅಲ್ಲ.
ನೋಡಿ, ಇದು ಆಗಿನ ಕಾಲದ್ದು ಟೈಲ್ಸು.
ಓ, ಟೈಲ್ಸ್ ಇದು.
ಇದು ಮಣ್ಣು ಟೈಲ್ಸು.
ಮಣ್ಣಿನ ಟೈಲ್ಸ್
ಓಹೋ, ಮಣ್ಣಲ್ಲೂ ಟೈಲ್ಸ್ ಮಾಡವ್ರಾ?
ಆಗಿನ ಕಾಲದಲ್ಲಿ ಮಾಡೋರು ನೋಡಿ ಇದು. ಈ ಹೆಂಚಿನ ಕಾರ್ಖಾನೆಗಳಲ್ಲೇ ಮಾಡೋರಂತೆ.
ಓಕೆ. ಹ್ಮ್ ಹ್ಮ್
ಈ ಹೆಂಚು ಮಾಡ್ತಾಯಿದ್ರಲ್ಲ, ಆ ಹೆಂಚಿನ ಕಾರ್ಖಾನೆಯಲ್ಲೇ ಈ ಥರ ಟೈಲ್ಸ್ ಮಾಡೋರು.
ಓಕೆ,
ನೋಡಿ, ಇದೊಂದು ಗಡಿಯಾರ ಭಾಳ ಹಳೇದು. ಈ
ಯಾವುದು ಸರ್?
ಆ ಮೇಲ್ಗಡೆ ಇದೆ.
ಗಡಿಯಾರ ಇದೆಯಲ್ಲ,
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.
ತುಂಬ ಹಳೆಯ ಗಡಿಯಾರ ಅದು.
ಮುಂದೆ ಇದೇ ರೀತಿ ಡಿವೈಡರ್ ಇಟ್ಟಿದ್ರಾ?
ಅವಾಗ
ಇವಾಗ ಅವಾಗಿರಲಿಲ್ಲ, ಇದು ಓಪನ್ ಜಗಲಿ ಇತ್ತು, ಅಲ್ಲಿ ಮಾತ್ರ ಡಿವೈಡ್ ಇತ್ತು. ಅಲ್ಲೆಲ್ಲ ಕುತ್ಕೊಳ್ಳೋಕ್ಕೆಲ್ಲ ಮಾಡಿದರು. ಇದು ಓಪನ್ ಜಗಲಿ ಇತ್ತು.
ಇದ್ಯಾರು ಹಳೆ ಫೋಟೋಸ್ ಎಲ್ಲ ಇದೆಯಲ್ಲ ಸರ್?
ಇದು ಅವರೇ, ಇವ್ರ ತಂದೆ ರಾಮಮೋಹನ್ ಅವರು, ದೊಡ್ಡ ಮಗ ಅವರು.
ಒಬ್ಬೊಬ್ಬ ಇದು
ಅದೇ ರಾಮಮೋಹನ್ ಅವರು, ಇವ್ರು ಸೀತಕ್ಕ ಅಲ್ಲಿದ್ದಾರಲ್ಲ.
ಓ, ಹೀರೋ ಹೀರೋಯಿನ್ ತರ ಇದಾರಲ್ಲ ಮೇಡಮ್, ಸಖತ್ತಾಗಿದ್ದಾರಲ್ಲ, ಸೂಟು ಬೂಟು ಸ್ಯಾರಿ.
ಹಾಂ ನೋಡಿ, ಆವಾಗ ಅವರ ಮದುವೆನಲ್ಲಿ ಅದು
ಹೌದಾ? ಓಕೆ, ಗಡಿಯಾರದ ಬಗ್ಗೆ ಹೇಳ್ತಾ ಇದ್ರಿ.
ನೋಡಿ, ಅವರು ಕೊಡಗಿಂದು, ಇವ್ರ ಫ್ಯಾಮಿಲಿಯವ್ರದ್ದು, ಸೀತಕ್ಕನ ಫ್ಯಾಮಿಲಿಯವ್ರದ್ದು.
ಅಮ್ಮನ
ಪೇಟ ನೋಡಿ, ಡ್ರೆಸ್ ನೋಡಿ,
ಹಾಂ,
ಅದು
ಅಲಂಕಾರಗಳು ನೋಡಿ.
ಇವರ ದೊಡ್ಡಪ್ಪ, ಇವ್ರ ತಂದೆ ಅವರೆಲ್ಲ.
ಮೈಸೂರಲ್ಲಿ ಹೋದಾಗ ಅಲ್ಲಿ ಕೂತಿರೋದು, ಕಾರಲ್ಲಿ ಕೂತಿರೋದು ಫೋಟೋ ಅದು.
ಇವ್ರದ್ದು ಚಿಕ್ಕಪ್ಪ ಅಲ್ಲಿ ಮೈಸೂರು ಇದ್ರಲ್ಲಿ ದಿವಾನ್ರಾಗಿದ್ರು ಆ ಟೈಮಲ್ಲಿ. ಅಲ್ಲ, ದಿವಾನ್ರ ಎಂತ
ಹ್ಮ್ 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 ಓಕೆ,
ದಿವಾನ್ರಲ್ಲ ಅಲ್ಲಿ.
ಅದು ಏನೋ ಅಲ್ಲೇನೋ ಕೆಲಸ.
ಇದು ಗಡಿಯಾರ,
ಯಾವಾಗಿನ ಗಡಿಯಾರ?
ಇದು ಭಾಳ ಹಳೇದೇನೆ. ಇದು ಬಹುಶಃ
ವಜ್ರ ಮಹೋತ್ಸವ 2000.
ಅದಲ್ಲ ಅದಲ್ಲ
ಅದಲ್ಲ,
ಇದೆಲ್ಲ ಇದು ಮಧ್ಯೆ ಇಟ್ಟಿದ್ದಾರೆ ಇವರು.
ಅದಲ್ಲ ಅದಲ್ಲ, ಈ ಮೇಲ್ಗಡೆ ಅದು.
ಇದು ಆ್ಯಕ್ಚುಲ್ ಗಡಿಯಾರ ಅದು. ಇದು ಹಾಂ, ದೊಡ್ಡ ಗಡಿಯಾರ ಅಲ್ಲ ಇದು.
ಗಡಿಯಾರಕ್ಕೆ ಇಷ್ಟು ದೊಡ್ಡ ಸ್ಟ್ಯಾಂಡಾ?
ಇದನ್ನು ಇಡಬಾರ್ದಿತ್ತು ಕಣ, ಇದನ್ನ ಅದು.
ಅದು ಈಗ ಅದು ಹಾಂ
ನಡೆಯಲ್ಲ ಅಂತ ಇದೆ.
ಓಕೆ, ಅದು ಇವಾಗ ಇರ್ಲಿ ಇರ್ಲಿ, ಏನ್ ಬೇಡ, ಅದು ಇವಾಗ ನಡೆಯುತ್ತಾ?
ತೆಗಿತೀನಿ ಇಲ್ಲ, ಅದೊಂದು ಚೂರೇನೋ ಪೆಂಡುಲಮ್ ವ್ಯತ್ಯಾಸ ಆಗಿ ನಿಂತೋಗಿದೆ ಅದು.
ಹಾ,
ಬ್ಯಾಲೆನ್ಸ್ ಕರೆಕ್ಟಾಗಿ ಬರ್ತಾ ಇದಾಗ್ತಾ ಇಲ್ಲ ನೋಡಿ.
ಓಕೆ ಸರ್, ಮತ್ತೆ ಇಲ್ಲೊಂದೇನು ನೋಡ್ತೀವಲ್ಲ?
ಇದೊಂದು ರೂಮು, ಇವೆಲ್ಲ ಬೆಡ್ರೂಮ್ಗಳು ನೋಡಿ.
ಓ, ರೂಮು ಇತ್ತಾ?
ಆ ಟೈಲ್ಸಲ್ಲೇ ಮಣ್ಣಿನ ಟೈಲ್ಸಲ್ಲೇ ಇದು ಸಣ್ಣ ಸಣ್ಣ ಟೈಲು, ಈ ಥರದ್ದೆಲ್ಲ ಆವಾಗಿನ ಕಾಲದಲ್ಲಿ ಟೈಲ್ಸ್ ಮಾಡೋರು, ಮಣ್ಣಿನ ಟೈಲ್ಸು.
ಹ್ಮ್. ಓ, ಮಿರರು ಇಲ್ಲಿ ನೋಡ್ತೀವಲ್ಲ, ಮೈಸೂರು ಪ್ಯಾಲೇಸ್ ಅಲ್ಲೆಲ್ಲ ಈ ರೀತಿಯಾಗಿ ಮಿರರ್ ನೋಡ್ತೀವಿ, ದೊಡ್ಡ ದೊಡ್ಡದು. ಇಲ್ಲಿ ನೋಡಿ ಚಿಕ್ಕ ಮಿರರ್, ಯಾವ ನಮ್ಗೆ ಹೆಂಗ್ ಬೇಕು ಹಂಗೆ, ಸ್ಟ್ರೈಟ್ ಬೇಕಾ, ರೈಟ್ ಬೇಕಾ, ಲೆಫ್ಟ್ ಬೇಕಾ, ಡೌನ್ ಬೇಕಾ. ಲಾಕರ್ ನೋಡಿ, ಮೇಕಪ್ ಎಲ್ಲ ಇಟ್ಕೊಳ್ಳೋದಕ್ಕೆ ಹೆಂಗ್ ಮಾಡಿದ್ದಾರೆ ಅಂತ. ಇವಾಗ್ಲೂ ವರ್ಕಿಂಗ್ ಕಂಡೀಷನರ್ ಇದೆಯಲ್ಲ, ನೀವು ನೋಡ್ಕೊಳ್ತೀರಾ ಸರ್ ಇದು?
ಹೌದೌದು, ನಾವು
ಆ ಸರ್ ಮೇಕಪ್ ಸ್ಟ್ಯಾಂಡ್ ಅಪ್ ಇದು. ಸರ್, ಕಿಟಕಿಗಳು ಅವಾಗ ಹೆಂಗಿತ್ತು, ಇವಾಗಂದ್ರೂ ಮಾಡಿಫೈ ಮಾಡಿದ್ದೀರಾ?
ಹಾಂ, ಇದೆಲ್ಲ ಗ್ಲಾಸ್ ಹಾಕಿದ್ದಾರೆ. ಮುಂಚೆ
ಎಲ್ಲ ಮರದ ಹಲಗೆಗಳಿದ್ದು.
ಓಕೆ, ಹಾಂ ಹಾಂ,
ಆ ಹಲಗೆ ತೆಗೆದ್ರೆ ಮಾತ್ರ ಒಳಗಡೆ ಬೆಳಕು, ಕಿಟಕಿ ತೆಗೆದ್ರೆ ಬೆಳಕು, ಇಲ್ಲಾಂದ್ರೆ ಕತ್ಲೇನೆ ರೂಮ್ ಒಳಗಡೆ ಕತ್ಲೇನೆ ಇರೋದು, ಒಂಥರ ಕತ್ಲು ಕತ್ಲಾಗಿರೋದು.
ಫುಲ್ ಕತ್ಲೆ ಅಲ್ಲ, ಈ ಸೆಕೆ ಆಗಲ್ವಾ ಇಷ್ಟು ಹತ್ರ ಇದೆಯಲ್ಲ, ಹೇಗೆ ಏನು?
ಇಲ್ಲ, ಇದು ನಿಮಗೆ ಬೇಸಿಗೆಲೆ ಒಂಥರ ಸೀಸನ್ ಪ್ರೂಫ್ ಇದ್ದಾಗ ಒಂಥರ ಆಯಾ ಸೀಸನ್ ಸರಿಯಾಗಿ ಮಳೆಗಾಲದಲ್ಲಿ ಬೆಚ್ಚಗಿರುತ್ತೆ,
ಮರದ ಸೀಲಿಂಗ್ ಅಲ್ಲ,
ಹಾಂ,
ಬೇಸಿಗೆಲಿ ಹಿಂಗೆ ತಣ್ಣಗೆ ಆಗುತ್ತೆ, ಆ ಥರ ಇದು.
ಹೌದಾ?
ಹಾಂ, ಮರದ ಸೀಲಿಂಗ್ ಅಲ್ಲ, ಹಾಗಾಗಿ.
ಮರದ ಸೀಲಿಂಗ್ ಅಲ್ಲ, ಅದರಿಂದ.
ಓಕೆ, ಹಾಂ. ಅಂದ್ರೆ ಒಳಗಡೆ ಎಂಟರ್ ಆದ ತಕ್ಷಣ ಒಂದ್ ರೀತಿ ವರಾಂಡ ತರ ಇಲ್ಲಿ ಬಂದವರು ಹೋದವ್ರಿಗೆ ಕೂತ್ಕೊಳ್ಳೋದಕ್ಕೆಲ್ಲ.
ಹೌದು ಹೌದು, ಬಂದವರೆಲ್ಲ ಕೂತ್ಕೊಳ್ಳೋಕ್ಕೆಲ್ಲ ಇತ್ತು.
ಮೈಸೂರು ರಾಜರದ್ದು ಇಟ್ಟಿದ್ದೀರಾ?
ಅವಾಗೆಲ್ಲ ಮೈಸೂರು ಮಹಾರಾಜರದ್ದೇ ಅಲ್ಲ, ಅವಾಗೆಲ್ಲ ರಾಜರ ಕಾಲ, ಹಂಗಾಗಿ ರಾಜರು ಫೋಟೋಗಳೇ.
ಓಕೆ, ಇದು ಅದೇ ತರ ಸೇಮ್ ಪೊಸಿಷನ್.
ಹೌದು, ಇಲ್ಲಿ ಬಂದರೆ ಸಿಟ್ಟಿಂಗ್ ಇಲ್ಲೆಲ್ಲ ಕೂತ್ಕೊಳ್ತಿದ್ರು.
ಓಕೆ, ಇವಾಗ ಇದು ಇದೆಲ್ಲ ಅವಾಗಿಂದ ಅನ್ಸುತ್ತೆ ಅಲ್ಲ, ತುಂಬಾ ಹಳೆ ಇದು ನೋಡಿದ್ರೆ ಗೊತ್ತಾಗ್ತಾ ಇದೆ.
ಹಾಂ, ಭಾಳ ಹಳೆ ಕಾಲದ ಚೇರ್ಗಳು. ಹೌದು, ಇವೆಲ್ಲ ತುಂಬ ಹಳೆ ಚೇರ್ಸು ನೋಡಿ.
ಇದು
ಇದನ್ನು ಇದನ್ನು ಇದೆಯಾ ವಿನಯ್? ಇದಿದೆಯಾ ಬುಕ್ಕು? ಇದು ಹಿಂದೂ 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 ನೋಡಿ, ಆಗಿನ ಕಾಲದಲ್ಲಿ ಇಂಗ್ಲೀಷ್ ಮ್ಯಾಗಝಿನ್ಸ್ ಬರೋದು 1930ಸಲ್ಲೇ ಎಲ್ಲ.
ಹಾಂ, ಇಲ್ಲಿ ಇದಾವೆ, ರೂಮಲ್ಲಿ ಇಟ್ಟಿದ್ದೀನಿ. ಹಾಂ, ಇದಾವೆ.
ಇಲ್ಲಿಗ?
ಹಾಂ,
37, 37, 36 ಅಲ್ಲೆಲ್ಲ ಇಲ್ಲುಸ್ಟ್ರೇಟೆಡ್ ವೀಕ್ಲಿ ಬರ್ತಾ ಇತ್ತು, ತರಿಸ್ತಿದ್ರು.
ಹ್ಮ್,
ಅದನ್ನ ಎಲ್ಲ ದೊಡ್ಡ ದೊಡ್ಡ ಬೈಂಡ್ ಮಾಡಿಬಿಟ್ಟು ಇದೆಲ್ಲ ಅದು ಮತ್ತೆ ಪೇಪರೆಲ್ಲ ಕುಂಬಾಗ್ತಾ ಬಂತು ಅಂತೇಳಿ ನಾವು ಪ್ಲಾಸ್ಟಿಕ್ ಸುತ್ತಬಿಟ್ಟು
ಬೈಂಡ್ ಮಾಡಿಟ್ಟಿದೆ.
ಓಕೆ.
ಬೀರೊಳಗೆ ಇಟ್ಟಿದ್ದು.
ಓ, ಏನ್ ತಂಪಿದೆ ಸರ್ ಮನೆ.
ಇದು ದೇವ್ರ ಮನೆ
ಹಾಂ. ಓ, ದೊಡ್ಡ ದೊಡ್ಡ ಫೋಟೋಸ್ ಎಲ್ಲ ಇಟ್ಟಿದ್ದೀರಾ ಆ ಕಡೆ ಈ ಕಡೆ ಎಲ್ಲ.
ಹಾಂ,
ನೋಡಿ.
ತುಂಬಾ ದೊಡ್ಡ ದೇವ್ರ ಮನೆ.
ಈ ಇದನ್ನು ನೋಡಿ, ಇದೊಂದು ಟ್ರೆಷರಿ, ಇದು ಭಾಳ ಚೆನ್ನಾಗಿದೆ.
ಹಾಂ ಹಾಂ,
ಲಾಕರು
ಹೌದು,
ಓಕೆ.
ಅವಾಗಿನ ಇದನ್ನು ಒಳಗಡೆ ದೇವ್ರ ಇದು ಎಲ್ಲ ಓಪನ್ ಮಾಡಿದ್ರೆ ಒಂದು 28 ಥರ ಡೋರ್ಗಳಿದ್ದಾವೆ ಇದಕ್ಕೆ, ಲಾಕ್ಗಳಿದೆ.
ಲಾಕ್ಗಳು
ಹಾಂ, ಇದು
ಇದ್ರೊಳಗಡೆನಾ ಓಪನ್ ಮಾಡಿ ತೋರಿಸ್ಬೋದಾ ಇವಾಗ?
ಅದು ಸ್ವಲ್ಪ ಕಷ್ಟನೇ ಇದೆ ಅದು.
ಹೌದಾ?
ಎಲ್ಲ
ಸುಮಾರು ಹೊತ್ತು ಅಲ್ಲ ಬೇಕು ಅದೀಗ ನಾವು ಬಿಚ್ಚಿದ್ರೆ ಸುಮಾರು ಟೈಮ್ ಆಯ್ತು, ಮತ್ತೆ ಎಲ್ಲ ಭಾರಿ ಹೊತ್ತು ಹಿಡಿಯುತ್ತೆ ಅದು.
ಓಪನ್ ಆಗಲ್ಲ. ಓಕೆ. ನೀವೇನೋ ಇಟ್ಟಿಲ್ಲ ಅಲ್ಲಿ, ನೀವೇನು ಚಿನ್ನ ಬೆಳ್ಳಿ ಬಂಗಾರ ಏನು
ಅವೆಲ್ಲ ಗ್ರೀಸ್ ಮಾಡಿ ಆಯಿಲ್ ಮಾಡಬೇಕು.
ಅದ್ರೊಳಗೆ
ಇಟ್ಟಿಲ್ಲ?
ಅವಾಗ ಇಡ್ತಾ ಇದ್ದಿದ್ದು.
ಅವಾಗಿಂದ.
ಓಕೆ, ಈ ಕಡೆ ಒಂದು ರೂಮ ಕೋಣೆನೆ ಹೇಗೆ?
ಇದು ಮಾಣಿಗೆ ಕೋಣೆ ಅಂತೇಳಿ ಈ ವಿಶೇಷ ಪೂಜೆ ಇದ್ದಾಗ ಮಾಲಯ ಅಮಾಸಲ್ಲಿ ಎಲ್ಲ ಇದನ್ನ ಇಟ್ಬಿಟ್ಟು ಪೂಜೆ ಮಾಡೋರು.
ಪಿತೃಪಕ್ಷದಲ್ಲಿ
ಓಕೆ
ಅಲ್ಲಿ ಒಂದು ಆ ಉಂಟೂರು ಮನೇಲಿ ತೋರಿಸ್ತೀನಿ ನಿಮ್ಮೊಂದು ಜೈನ ಎಡೆ ಇಡೋಕ್ಕೂ ಒಂದು ಮೇಲ್ಗಡೆ ಒಂದು ಇದಿತ್ತು ಅವಾಗ ಅಲ್ಲಿ ಆ ಮೂಲೆಯಲ್ಲಿ.
ಒಂದು
ಓಕೆ, ಒಂದ್ ರೀತಿಯಾಗಿ ಇದು ಜೈಲ್ ತರ ಕಾಣಿಸ್ತಾ ಇದೆ ನಮ್ಗೆ.
ಅದು ಇದನ್ನು ಚೇಂಜ್ ಮಾಡಿದ್ರು ಆಮೇಲೆ ಇದು ಹಾಕಿರೋದು,
ಇದು ಆ ಫ್ರಂಟ್ ಇತ್ತು.
ಅದು ಅಲ್ಲಿತ್ತು, ಎದುರುಗಡೆ ಇತ್ತು.
ಆಮೇಲೆ ಸ್ವಲ್ಪ ಆಲ್ಟ್ರ್ ಮಾಡಿದಾಗ ಹಾಕಿರೋದು.
ಆಮೇಲೆ ತಂದು ಇಲ್ಲಿ ಕೂರ್ಸಿದ್ರು ನಮ್ಮ ಅಪ್ಪರು.
ಓ ಓಕೆ, ಹಾ ಹಾ.
ಇದು ಫುಲ್ ಒಂದೇ ಇತ್ತು.
ಹ್ಮ್
ಅಲ್ಲಿ ಹತ್ತಿ ಬಂದು ಇಲ್ಲಿ ಇಳಿಬೇಕು.
ಈ ಕಡೆ ಇದು ಒಂದು ರೂಮು.
ಹ್ಮ್ ಲಾಕ್ ಮಾಡಿದ್ದಾರೆ ರೂಮ್ ಎಲ್ಲ.
ಅದೇ ಈಗ ದೊಡ್ಡದಲ್ಲ, ಈಗೆಲ್ಲ ವೇಸ್ಟ್ ಅಲ್ಲ, ಹಾಗಾಗಿ ಯಾರು ಎಷ್ಟು ಬೇಕೋ ಅಷ್ಟು ಇಟ್ಕೊಂಡಿದ್ದಾರೆ, ಉಳಿದಿದ್ದೆಲ್ಲ ಲಾಕ್ ಮಾಡಿದ್ದಾರೆ. ಇದು ಒಂದು ರೂಮು, ಈ ಡೈನಿಂಗ್ ಹಾಲು, ಆ ಕಡೆ ಕಿಚನ್ನು.
ಓಕೆ, ಡೈನಿಂಗ್ ಹಾಲ್. ಓ, ಇದು ಮಾಡಿಫೈಡ್ ಮಾಡಿದ್ದಾರೆ ಸರ್.
ಈಗೆಲ್ಲ ಮುಂಚೆ ಹೇಳಿದ್ನಲ್ಲ, ಅಲ್ಲಿ ಆ ಕಡೆ ದೊಡ್ಡಕ್ಕಿತ್ತು, ಅವನ್ನೆಲ್ಲ ಆಲ್ಟ್ರ್ ಮಾಡಿ ಈಗ ಇವ್ರಿಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡಿದ್ದಾರೆ.
ವಿನಯ್ ಸರ್, ಇದೇನಿದು?
ಅವ್ರನ್ನ ಕೇಳಿ ಅವ್ರಿಗೆ ಅವ್ರು
ಇವರ ಸರ್ನ ಕೇಳ್ಬೇಕಾ?
ಇದೆಲ್ಲ ಹಿಂದಿನ ಇವು ಎಲ್ಲ ಈಗ ಸ್ಟೋರ್ ಮಾಡೋದು ಈ ಥರದ್ದು ಇವೆಲ್ಲ ಈಗ
ಈ ರೀತಿನಾ?
ಅದ್ರೊಳಗೆ ಏನೋ ಬರ್ತಿತ್ತಂತಲ್ಲ ಚಿಕ್ಕ
ಮಾಡೋದು.
ಓ, ನಾವು ಬ್ಯಾರ್ಲೆಲ್ಲ ಇದೇ ರೀತಿ ಕಾನ್ಸೆಪ್ಟ್
ಅದು.
ಬ್ಯಾರೆಲ್ ಅವಾಗೆಲ್ಲ ಹಿಂದೆ ಬ್ಯಾರೆಲ್ ಬರೋದಲ್ಲ, ಹಿಂದೆ ಎಲ್ಲ ವೈನ್ ಬ್ಯಾರೆಲ್ ಈ ಥರ ಬರೋದು, ಅದು ಯಾವುದೋ ಯೂಸ್ ಮಾಡಿದ್ದು ಏನಕ್ಕೋ ತಂದಿರ್ಬೇಕು ಇದನ್ನು.
ಬಂದಿದ್ದು. ಎಲ್ಲ ದವಸ ಧಾನ್ಯಗಳನ್ನ ತುಂಬಿಟ್ಕೊಳ್ತಾ ಇದ್ದಿದ್ರಾ? ವೈನ್ಸ್.
ಹಿಂದೆ ಎಲ್ಲ ಡ್ರಿಂಕ್ ವೈನ್ ಎಲ್ಲ ಬರೋದಲ್ಲ, ಈ ಥರದ್ದು ಕ್ಯಾಸ್ಕಲ್ಲೇ ಬರೋದು ಹಿಂದೆ ಎಲ್ಲ. ಬಟ್ ಅವೆಲ್ಲ ಯೂಸ್ಡ್ ಆಗಿರೋದು ಏನಾದರೂ ಇವರು ಸ್ಟೋರ್ ಗೀರಿಗೆ ತೊಗೊಂಡಿದ್ರೋ ಏನಕ್ಕೋ ಗೊತ್ತಿಲ್ಲ.
ಹೌದಾ?
ಇದು ಭಾಳ ಹಿಂದಿಂದನೇ ಇತ್ತು.
ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ತರಿಸ್ತಾ ಇದ್ರ ವೈನ್ ಎಲ್ಲ?
ಅಲ್ಲ, ಇದು ಮನೆಗೆ ಅಂತ ತಂದಿದ್ದಲ್ಲ, ಖಾಲಿ ಡಬ್ಬಗಳನ್ನ ಏನಕ್ಕಾದ್ರು ಯೂಸ್ ಮಾಡೋಕ್ಕೋಸ್ಕರ ತಂದಿರ್ಬೋದು.
ಓಕೆ, ಅಡ್ಗೆ ಮನೆಗೆ ಯಾವ ಕಡೆ ಎಂಟ್ರಿ? ಇಲ್ಲಿ ಡೈನಿಂಗ್ ಹಾಲ್ ಆದ್ಮೇಲೆ.
ಈಗ ಇದೆ, ಈಗೆಲ್ಲ ಚೇಂಜ್ ಮಾಡ್ಕೊಂಡಿದ್ದಾರೆ, ಇಲ್ಲೇ ಮಾಡ್ಕೊಂಡಿದ್ದಾರೆ.
ಈಗಿನ ಅಡುಗೆ ಮನೆ ಇದೇನೆ, ಚೇಂಜ್ ಮಾಡಿದ್ದೀವಿ ಈಗ.